ಈ ಒಂದು ಪೌಡರು ಮತ್ತು ನೀರಿದ್ರೆ ಸಾಕು, ನಿಮ್ಮ ಕೈ, ಕಾಲು, ಅಂಡರ್ ಆರ್ಮ್ಸ್, ಬಿಕಿನಿ ಜಾಗ, ಹೇರ್ಸ್ ಏನಿದೆ ಇಪ್ಪತ್ತು ನಿಮಿಷದಲ್ಲಿ ಕಂಪ್ಲೀಟಾಗಿ ಹೋಗುತ್ತೆ. ಇದನ್ನು ಆರಾಮಾಗಿ ನೀವು ಯೂಸ್ ಮಾಡಬಹುದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಭಯ ಬೇಡ. ಸೊ ಇದನ್ನು ಯೂಸ್ ಮಾಡೋದು ಕೂಡ ತುಂಬ ಅಂದರೆ ತುಂಬ ಈಸಿ. ಜಸ್ಟ್ ಈ ಪೌಡರ್, ನೀರು ಇದೆರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಅಪ್ಲೈ ಮಾಡಿಬಿಟ್ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು, ಇದು ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಒಂದು ಬಟ್ಟೆನ ತಗೊಂಡು ಒರೆಸ್ಬಿಟ್ಟು ವಾಶ್ ಮಾಡ್ಕೊಂಡ್ಬಿಟ್ರೆ ಮುಗೀತು. ಇದನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಇದನ್ನು ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಈಸಿ. ಪೌಡರ್ನ ಫಸ್ಟು ಬೌಲಿಗೆ ಹಾಕ್ಕೊಳ್ಳಿ. ತಲೆ ಕೂದಲನ್ನ ನೀಟಾಗಿ ಕಟ್ಕೊಳ್ಳಿ. ಅದು ರಿ ಹೇರ್ ರಿಮೂವಲ್ ಪೌಡರ್ ಆಗಿರೋದ್ರಿಂದ ನಿಮ್ಮ ತಲೆ ಕೂದಲಿಗೆ ಸಖತ್ ಡ್ಯಾಮೇಜ್ ಆಗುತ್ತೆ. ಸೊ ಪೌಡರ್ ಹಾಕೊಂಡ್ಮೇಲೆ ಜಸ್ಟ್ ನೀರು, ಒಂದು ಪೌಡರು ನೀರಿದ್ರೆ ಸಾಕು, ನಿಮ್ಮ ಹೇರ್ ರಿಮೂವಲ್ ಮಾಸ್ಕ್ ರೆಡಿ ಆಗುತ್ತೆ. ಸೊ ಅದಕ್ಕೊಂದು ಕ್ಯೂಟಾಗಿರೋ ಬ್ರಷ್ ಕೂಡ ಕೊಟ್ಟಿರ್ತಾರೆ ಅವರೇ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. So mix ready.
Okay, apply ಮಾಡ್ತಾ ಇದ್ದೀನಿ. ಸ್ವಲ್ಪ ತಿಕ್ಕಾಗಿದ್ರೆ ಒಳ್ಳೆಯದು, ಸ್ವಲ್ಪ ತಿಕ್ಕಾಗಿ ಇರಲಿ ಪೇಸ್ಟು, ತುಂಬ ತೆಳ್ಳಗೂ ಕೂಡ ಆಗಬಾರ್ದು.
ಓಕೆ, ಇವಾಗ ಅಪ್ಲೈ ಮಾಡಿದ್ದಾಯಿತು. ಇದು ಕಂಪ್ಲೀಟಾಗಿ ಡ್ರೈ ಆಗೋ ತನಕ ವೆಯ್ಟ್ ಮಾಡಬೇಕು. ಡ್ರೈ ಆಗೋದಕ್ಕೆ ಒನ್ ಟ್ವೆಂಟಿ ಮಿನಿಟ್ಸ್ ಬೇಕು. ಅಷ್ಟರೊಳಗಡೆ ಇದನ್ನು ಹೆಂಗೆ ಯೂಸ್ ಮಾಡೋದು, ಏನೆಲ್ಲ ಬೆನಿಫಿಟ್ ಅಂತ ಹೇಳ್ಬಿಡ್ತೀನಿ ನಾನು. ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಈ ಪ್ರಾಡಕ್ಟ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಈ ಪ್ರಾಡಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಬೇಕಾದರೆ ನೀವು ಬೈ ಮಾಡಬಹುದು, ಅದರಿಂದ ನೀವು ಬೈ ಮಾಡಬಹುದು. ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡಿದ್ರೆ ಆ ಪ್ರಾಡಕ್ಟು ನಿಮಗೆ ಲಿಂಕ್ ಸಿಕ್ಕುತ್ತೆ. ಹಾಗೆ ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ತಲೆ ಕೂದಲನ್ನ ಕ್ಲೀನಾಗಿ ಕಟ್ಕೊಂಡಿರಬೇಕು. ತಲೆಗೆಲ್ಲ ಆದರೆ ಕೂದಲು ಕೂಡ ಉದುರೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ನೀವು ಯಾಕೆ ಕಟ್ಕೊಂಡಿಲ್ಲ ಅಂತ ಹೇಳ್ಬೇಡಿ. ಇದನ್ನು ತುಂಬ ಸಲ ಯೂಸ್ ಮಾಡೋದ್ರಿಂದ ನಂಗೆ ಹೆಂಗೆ ಅಪ್ಲೈ ಮಾಡಬೇಕು ಅಂತ ಗೊತ್ತು, ದೂರ ಇಟ್ಕೊಂಡು ಅಪ್ಲೈ ಮಾಡಬೇಕು ಅಂತ. ಸೊ ನೀವು ಕ್ಲೀನಾಗಿ ತಲೆ ಕೂದಲನ್ನ ಕಟ್ಕೊಂಡು ಹೇರ್ ಕ್ಯಾಪ್ ಹಾಕೊಂಡ್ರು ಒಳ್ಳೆಯದು. ಶವರ್ ಕ್ಯಾಪ್ ಎಲ್ಲ ಬರುತ್ತಲ್ಲ, ಶವರ್ ಕ್ಯಾಪ್ನ ಹಾಕೊಂಡ್ರು ಕೂಡ ತುಂಬ ಒಳ್ಳೆಯದು. ಅದನ್ನು ಹಾಕೊಂಡ್ಬಿಟ್ಟು ಈ ಪ್ರೋಸೆಸ್ಸನ್ನು ಶುರು ಮಾಡಿ. ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ಪೌಡರು ಮತ್ತು ನೀರು ಅಥವಾ ರೋಸ್ ವಾಟರ್, ನಿಮಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ, ನಾನು ತೋರಿಸಿರೋ ಥರ.
ಅದಾದಮೇಲೆ ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ನೀವು ಕೈ, ಕಾಲು, ಬಿಕಿನಿ ಏರಿಯಾ ಏನಿದೆ ಅದಕ್ಕೆ ನೀವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಆದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೋಡಿ, ಇಲ್ಲಿ ಆಲ್ರೆಡಿ ಈ ಈ ಕಲರ್ ಕಾಣಿಸ್ತಿದೆಯಾ, ಒಂಥರ ಸಿಮೆಂಟ್ ಕಲರ್ ಥರ. ಫುಲ್ ಡ್ರೈ ಆದಮೇಲೆ ಅದೇ ಕಲರ್ ಬರುತ್ತೆ. ಆ ಕಲರ್ ಬಂದಮೇಲೆ ಯಾವುದಾದ್ರೂ ಒಂದು ಬಟ್ಟೆನ ನೆನೆಸ್ಬಿಟ್ಟು ಒರೆಸಿದ್ರೆ ಸಾಕು, ಒಂದೇ ಒಂದು ಚೂರು ಹೇರ್ ಉಳಿಯಲ್ಲ. ಕೈ, ಕಾಲು, ಅಂಡರ್ ಆರ್ಮ್ಸ್, ಬಿಕಿನಿ ಏರಿಯಾ ಕಂಪ್ಲೀಟಾಗಿ ಹೇರು ರಿಮೂವ್ ಆಗುತ್ತೆ. ಇದನ್ನು ಯಾರೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳಿ, ತೀರಾ ಸೆನ್ಸಿಟಿವ್ ಸ್ಕಿನ್ನು, ನನಗೆ ಏನು ಅಪ್ಲೈ ಮಾಡಿದ್ರು ಆಗೋದೇ ಇಲ್ಲ ಅಂತಂದವರು ಈ ಒಂದು ಪ್ರಾಡಕ್ಟನ್ನ ಯೂಸ್ ಮಾಡಬೇಡಿ. ಏರ್ ವ್ಯಾಕ್ಸ್ ಬೆಸ್ಟಾ ಅಥವಾ ಈ ರೀತಿಯಾಗಿ ಈ ಪೌಡರ್ ಬೆಸ್ಟಾ ಅಂತ ಕೇಳಿದ್ರೆ ನನ್ನ ಪ್ರಕಾರ ವ್ಯಾಕ್ಸ್ ಬೆಸ್ಟು. ಯಾಕಂದರೆ ವ್ಯಾಕ್ಸ್ ಮಾಡಿಸ್ತಾ ಮಾಡಿಸ್ತಾ ಒಂದು ಟ್ಯಾನ್ ರಿಮೂವ್ ಆಗ್ತಾ ಬರುತ್ತೆ. ಟ್ಯಾನ್ ರಿಮೂವ್ ಆಗೋದ್ರ ಜೊತೆಗೆ ಹೇರು ಫುಲ್ ಡೀಪಾಗಿ ಆಳದಿಂದ ಕಿತ್ಕೊಂಡು ಬರುತ್ತೆ. ಇದೇನಂತಂದರೆ ಮೇಲ್ಗಡೆ ಇರೋ ಕಂಪ್ಲೀಟ್ ಹೇರ್ನ ರಿಮೂವ್ ಮಾಡುತ್ತೆ. ಬಟ್ ಆಳ ಅಂದರೆ ಬುಡ ಏನಿದೆ ಬುಡ ಸಮೇತ ಕೀಳಲ್ಲ. ಬಟ್ ವ್ಯಾಕ್ಸ್ ಬಂದು ಬುಡ ಸಮೇತ ಕೀಳುತ್ತೆ. ಅದ್ರ ಜೊತೆಗೆ ವ್ಯಾಕ್ಸಲ್ಲಿ ನಿಮಗೆ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ. ಸೊ ವ್ಯಾಕ್ಸ್ ಬೆಸ್ಟು. ವ್ಯಾಕ್ಸ್ ಮಾಡಿಸ್ತಾ ಬಂದಷ್ಟು ನಿಮಗೆ ಹೇರು ಬೆಳೆಯೋದು, ಹೇರ್ ಗ್ರೋತ್ ಆಗೋದು ತುಂಬ ಅಂದರೆ ತುಂಬ ಕಡಿಮೆ ಆಗುತ್ತೆ. ಸೊ ವ್ಯಾಕ್ಸ್ ಬೆಸ್ಟು. ನೀವೇನಾದರೂ ಶೇವ್ ಏನಾದರೂ ಮಾಡ್ತಿದ್ದೀರಾ ಅಂದರೆ ಅದನ್ನೆಲ್ಲ ಸ್ಟಾಪ್ ಮಾಡಿ, ಶೇವ್ ಎಲ್ಲ ಮಾಡಬೇಡಿ. ಅಂಡರ್ ಆರ್ಮ್ಸ್ ಆಗಿರಬಹುದು, ಬಿಕಿನಿ ಏರಿಯಾ ಆಗಿರಬಹುದು, ಅಥವಾ ಕೈ ಕಾಲಾಗಿರಬಹುದು, ನೀವು ಶೇವ್ ಆದಷ್ಟು ಅವಾಯ್ಡ್ ಮಾಡಿ. ಬಟ್ ವ್ಯಾಕ್ಸ್ ಬೆಸ್ಟ್ ಅಂತಲೇ ಹೇಳ್ಬೋದು. ವೀನಸ್ ಎಲ್ಲ ವ್ಯಾಕ್ಸ್ ನಿಮಗೆ ಮನೇಲೇ ಮಾಡ್ಕೊಳ್ತೀನಿ ಅಂತಂದರೆ ಸಿಕ್ಕುತ್ತೆ ನಿಮಗೆ ಪ್ರಾಡಕ್ಟು. ಇಲ್ಲ ಅಂತಂದರೆ ಪಾರ್ಲರಿಗೆ ಹೋಗಿ ವ್ಯಾಕ್ಸ್ ಮಾಡಿಸಿ. ಅದರಲ್ಲೂ ರೀಕಾ ವ್ಯಾಕ್ಸ್ ಅಂತಿದೆ, ಅದು ತುಂಬ ಚೆನ್ನಾಗಿದೆ. ಸೊ ಅದು ಅಂದರೆ ನೀವು ಪಾರ್ಲರಿಗೆ ಎಲ್ಲಾದರೂ ಹೋದಾಗ ರೀಕಾ ವ್ಯಾಕ್ಸ್ ಅಂತ ಇದೆ, ಅದನ್ನು ನೀವು ಮಾಡಿಸಿ, ಚೆನ್ನಾಗಿದೆ. ಹೇರ್ ಬೇಗ ಕಡಿಮೆ ಆಗ್ತಾ ಬರುತ್ತೆ, ಅದ್ರ ಜೊತೆಗೆ ನಿಮಗೆ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ. ಆನಂತರ ಇದನ್ನು ನೀವು ಯೂಸ್ ಮಾಡೋಕ್ಕೂ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಿಮಗೆ ಸಿಕ್ಕಾಪಟ್ಟೆ ಇಚ್ಕಿಚ್ಚು, ಸಿಕ್ಕಾಪಟ್ಟೆ ಹಿಂಸ್, ಲೈಟಾಗಿ ಇಚ್ಕಿಚ್ಚು ಆಗುತ್ತೆ, ಸ್ವಲ್ಪ ಕಡ್ತಾ ಬಂದೇ ಬರುತ್ತೆ. ಬಟ್ ತುಂಬ ತೀರಾ ಆಗ್ತದೆ, ನಂಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತಂದಾಗ ಇದನ್ನು ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಬಟ್ ಲೈಟಾಗಿ ಕಡ್ತಾ ಬರೋದಂತೂ ಸಹಜ. ನನಗೆ ಈಗ ಇಲ್ಲೆಲ್ಲ ಗುಳುಗುಳು ಅಂತ ಅಂತ ಇದೆ. ಸೊ ಲೈಟಾಗಿ ಆಗೋದು ಸಹಜ. ಬಟ್ ಸಿಕ್ಕಾಪಟ್ಟೆ ಆಗ್ತಿದೆ ನನಗೇನೋ ಹಚ್ಚಿದ ತಕ್ಷಣ ಸ್ವಲ್ಪ ಹಚ್ಚಿ ಪ್ಯಾಚ್ ಟೆಸ್ಟ್ ಮಾಡಿ. ಸ್ವಲ್ಪ ಹಚ್ಚಿದ ತಕ್ಷಣ ಏನಾದ್ರು ನಿಮಗೆ ರೆಡ್ ರ್ಯಾಷಸ್ ಥರ ಆಗೋದು ಅಥವಾ ನಿಮಗೆ ಸಿಕ್ಕಾಪಟ್ಟೆ ಒಂಥರ ಇರಿಟೇಷನ್ ಅಂತ ಅನ್ಸೋದು ಅಂತಂದರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ ನೀವು. ಇಲ್ಲ ಓಕೆ ನನಗೆ ಕಂಫರ್ಟಬಲ್ ಇದೆ, ಲೈಟಾಗಿ ಗುಳುಗುಳು ಅಂತಿದೆ ಅಂತಂದರೆ ನೀವು ಆರಾಮವಾಗಿ ಇದನ್ನು ಯೂಸ್ ಮಾಡ್ಬೋದು. ಬಟ್ ವ್ಯಾಕ್ಸಾ ಅಥವಾ ಈ ಒಂದು ಪ್ರಾಡಕ್ಟಾ ಅಂತ ಕೇಳಿದ್ರೆ ನನ್ನ ಪ್ರಕಾರ ವ್ಯಾಕ್ಸೇ. ಬಟ್ ವ್ಯಾಕ್ಸ್ ಬಂದು ಒಂದು ಸಿಕ್ಸ್ ಸೆವೆನ್ ಹಂಡ್ರೆಡ್ ಆಗುತ್ತೆ. ನೀವು ಕೈ ಕಾಲು ಮಾಡಿಸ್ತೀನಿ ಅಂತಂದರೆ ಒಂದು five six seven eight hundred ಅಂತ ಆಗುತ್ತೆ ನೀವು ಕೈ ಕಾಲು ವ್ಯಾಕ್ಸ್ ಮಾಡಿಸ್ತೀನಿ ಅಂದರೆ. ಬಟ್ ಇದೆಲ್ಲ ಒಂದು two hundred rupees three hundred ರುಪೀಸಲ್ಲೆಲ್ಲ ನಿಮಗೆ ಒಂದು ತ್ರೀ ಟು ಫೋರ್ ಟೈಮ್ಸ್ ಬರುತ್ತೆ ಇದು. ನೀವು ಫೈ ಒಂದು ತ್ರೀ ಹಂಡ್ರೆಡ್ ರುಪೀಸಿಗೆ ನೀವು ಒಂದು ಫೈವ್ ಟೈಮ್ಸ್ ನೀವು ಈ ಪೌಡರ್ನ ನೀವು ಯೂಸ್ ಮಾಡಬಹುದು ಆರಾಮಾಗಿ. ಅಷ್ಟು ಪೌಡರ್ ಇರುತ್ತೆ ಅದರಲ್ಲಿ. ಆ ಪೌಡರು ನೀರು ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಥರ ಅಪ್ಲೈ ಮಾಡಿಬಿಟ್ಟು ಒಂದು ಬಟ್ಟೆ, ನೆಂದಿರೋ ಬಟ್ಟೆಯಲ್ಲಿ ಕ್ಲೀನಾಗಿ ಫಸ್ಟ್ ಒರೆಸ್ಕೋಬೇಕು. ಆ ನಂತರ ಸ್ನಾನ ಮಾಡ್ಕೊಂಡು ಬಂದರೆ ಈ ಪ್ರಾಡಕ್ಟ್ ಯೂಸ್ ಮಾಡೋದು ತುಂಬ ಅಂದರೆ ತುಂಬ ಸಿಂಪಲ್. ಓಕೆ, ಇವಾಗ ಇದು ಕಂಪ್ಲೀಟಾಗಿ ಡ್ರೈ ಆಗಿದೆ. ಇಷ್ಟು ಡ್ರೈ ಆಗಬೇಕು. ಡ್ರೈ ಆಗದಲ್ಲೇ ನೀವು ಒಂದು ನಿಮಿಷ ಎರಡು ನಿಮಿಷಕ್ಕೆಲ್ಲ ನೀವು ಈ ಥರ ರಿಮೂವ್ ಮಾಡಿದ್ರೆ ಹೇರ್ ರಿಮೂವ್ ಆಗಲ್ಲ, ನಾನು ಈಗಲೇ ಹೇಳಿದ್ದೀನಿ. ಇದು ಕಂಪ್ಲೀಟಾಗಿ ಈ ರೀತಿಯಾಗಿ ಡ್ರೈ ಆಗಬೇಕು.
ಇಷ್ಟು ಕಂಪ್ಲೀಟಾಗಿ ಡ್ರೈ ಆದಮೇಲೆ ಇದನ್ನು ಒಂದು ಬಟ್ಟೆಯಿಂದ ಹಿಂಗೆ ರಿಮೂವ್ ಮಾಡಿದ್ರೆ ಸಾಕು, ಹೇರ್ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಸೊ ನಾನು ಇದನ್ನು ಹೊರಿಸ್ಕೊಂಡು ಬಂದು ತೋರಿಸ್ತೀನಿ. ಓಕೆ, ನಾನಿವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ, ಒಂದೇ ಒಂದು ಚೂರು ಹೇರ್ ಕೂಡ ಉಳಿಯಲ್ಲ. ಸೊ ನಾನು ರೆಗ್ಯುಲರಾಗಿ ವ್ಯಾಕ್ಸೇ ಮಾಡಿಸೋದು. ತುಂಬ ಎಮರ್ಜೆನ್ಸಿ ವ್ಯಾಕ್ಸ್ ಮಾಡ್ಸೋಕೆ ಹೋಗ್ದಲೇ ಇರೋಷ್ಟು ಏನಾದರೂ ಟೈಮ್ ಆಗಿದೆ ಹಾಗೆ ಹಿಂಗೆ ಅಂತಂದಾಗ ನಾನು ಈ ಪೌಡರ್ನ ಯೂಸ್ ಮಾಡ್ತೀನಿ. ಅದಕ್ಕೆ ಒಂದೇ ಒಂದು ಪ್ಯಾಕೆಟ್ ಇಟ್ಕೊಂಡಿದ್ದೀನಿ, ತುಂಬ ಕಡಿಮೆ ನಾನು ಇದನ್ನು ಯೂಸ್ ಮಾಡ್ಬೋದು. ಸೊ ಏನಾದರೂ ಎಮರ್ಜೆನ್ಸಿ ಎಲ್ಲಾದರೂ ಹೋಗಬೇಕು, ಆಚೆ ಕಡೆ ವ್ಯಾಕ್ಸ್ ಮಾಡ್ಸೋಕೆ ಹೋಗಲ್ಲ, ಪಾರ್ಲರ್ ಏನೋ ಕ್ಲೋಸ್ ಆಗಿದೆ ಅಂತಂದಾಗ ನಾನು ಈ ಪ್ರಾಡಕ್ಟನ್ನು ಯೂಸ್ ಮಾಡ್ತೀನಿ. So super awesome fantastic product. ನಿಮಗೆ ಬೇಕು ಅಂತಂದರೆ ಡಿಸ್ಕ್ರಿಶ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ Instagram ಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ ನನ್ನನ್ನು. ಅದರಲ್ಲಿ ಕೆಲವೊಂದಿಷ್ಟು ನಮಗೆ ಬೇಕಾಗಿರುವಂತಹ ಪ್ರಾಡಕ್ಟ್ ಲಿಂಕ್ಗಳನ್ನೆಲ್ಲ ನಾನು ಕೊಟ್ಟಿರ್ತೀನಿ, Instagram ಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೀವು ಏರು ವ್ಯಾಕ್ಸ್ ಮಾಡಿಸ್ಕೊಂಡು ಬಂದಾಗಲಿ ಅಥವಾ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಾಗಲಿ ಸ್ನಾನ ಮಾಡಿ ಆದಮೇಲೆ ಯಾವುದಾದ್ರೂ ಒಂದು ಒಳ್ಳೆ ಬಾಡಿ ಲೋಷನನ್ನು ಅಪ್ಲೈ ಮಾಡೋದನ್ನು ಮರಿಬೇಡಿ. ಸೊ ಬಾಡಿ ಲೋಷನ್ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ, ಬೈ ಒನ್ ಗೆಟ್ ಒನ್ ಆಫರಲ್ಲಿರೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡಿ ನೀವು ಆ ಬಾಡಿ ಲೋಷನನ್ನು ಆರಾಮವಾಗಿ ಯೂಸ್ ಮಾಡ್ಬೋದು. ಹಂಗೆ ಬಿಟ್ಟರೆ ಡ್ರೈ ಡ್ರೈ ಅಂತ ಅನಿಸುತ್ತೆ. ಸೊ ಯಾವುದಾದ್ರೂ ಒಂದು ಒಳ್ಳೆ ಬಾಡಿ ಲೋಷನನ್ನು ಅಪ್ಲೈ ಮಾಡಿ. ಅದ್ರ ಜೊತೆಗೆ ಈ ಪ್ರಾಡಕ್ಟನ್ನು ಯೂಸ್ ಮಾಡಿ ಆದಮೇಲೆ ನೀವು ಒಂದೆರಡು ಮೂರು ಸತಿ ಸೋಪ್ ಹಾಕಿ ಕ್ಲೀನಾಗಿ ವಾಶ್ ಮಾಡೋದನ್ನು ಮರಿಬೇಡಿ. ಆದರೆ ವ್ಯಾಕ್ಸ್ ಮಾಡಿಸ್ಕೊಂಡು ಬಂದಿದ್ದ ತಕ್ಷಣವೇ ಸೋಪ್ ಹಾಕಿ ಉಜ್ಜಬೇಡಿ, ಜಸ್ಟ್ ಲೈಟಾಗಿ ಸೋಪ್ ಹಾಕಿ ಬರೀ ಒರ್ಸ್ ತೊಳ್ಕೊಳ್ಳಿ. ನೀವು ಬ್ರಷ್ಷು ಕತ್ತ ಆ ಥರದ್ದೇನು ಯೂಸ್ ಮಾಡಬೇಡಿ, ಸೋಪ್ ಹಾಕಿ ಜಸ್ಟ್ ಹಿಂಗೆ ಅಂದರೆ ಸಾಕು ನೀವು ವ್ಯಾಕ್ಸ್ ಮಾಡಿಸ್ಕೊಂಡು ಬಂದಾಗ. ಆದರೆ ಈ ಪೌಡರ್ ಯೂಸ್ ಮಾಡಿದಾಗ ನೀವು ಕತ್ತ ಹಾಕಿ ಕ್ಲೀನಾಗಿ ಉಜ್ಕೊಳ್ಳಿ, ಯಾಕಂದರೆ ನೀಟಾಗಿ ಹೋಗುತ್ತೆ. ಆ ಪ್ರೌ ಪೌಡರ್ ಇಲ್ಲಾಂದರೆ ಡ್ರೈ ಡ್ರೈ ಆಗಿ ನಿಮಗೆ ಲೈಟಾಗಿ ಒಣಗಿದ ಮೇಲೆ ನೋಡಿ ಈ ಥರ ಕಾಣಿಸುತ್ತೆ, ಬರೆ ಬರೆ ಥರ. ಸೊ ಹಾಗಾಗಿ ಕ್ಲೀನಾಗಿ ಎರಡು ಮೂರು ಸಲ ಸೋಪ್ ಹಾಕಿ ತೊಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಡಿ ಲೋಷನ್ ಹಾಗೆ ಪೌಡರ್ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ನೀವು ಚೆಕ್ ಮಾಡಿ. ಓಕೆ, ಬಾಯ್.